ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, Shobhantaranga ಚಾನೆಲ್ಗೆ ಪ್ರೀತಿಯ ಸ್ವಾಗತವನ್ನು ತಿಳಿಸುತ್ತಾ, ಮಾಸದ ಅತಿಥಿ ಕಾರ್ಯಕ್ರಮದ ಇಂದಿನ ಅತಿಥಿ ಕವಯತ್ರಿ ಶ್ರೀಮತಿ ನಯನಾ ಮಲ್ಲಿನಾಥ್ ಅವರ ಪರಿಚಯ ತಮ್ಮ ಮುಂದೆ. ಹೆಸರು ನಯನಾ ಮಲ್ಲಿನಾಥ್, ಊರು ಸೋಗಿ, ತಾಲೂಕು ಹೂವಿನಹಡಗಲಿ, ಜಿಲ್ಲೆ ವಿಜಯನಗರ. ಕವಯತ್ರಿಯ ತಂದೆಯ ಹೆಸರು ಶ್ರೀ ಮರೇಗೌಡ್ರು ವೀರನಗೌಡ್ರು, ತಾಯಿಯ ಹೆಸರು ವಿಜಯಲಕ್ಷ್ಮಿ. ಸ್ನಾತಕೋತ್ತರ ಪದವೀಧರರಾದ ನಯನಾ ಅವರು ಸರ್ಕಾರೇತರ ಸಂಸ್ಥೆಯಲ್ಲಿದ್ದು ಸದಾ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಕೆಲವು ಕಾಲ ಖಾಸಗಿ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಮಕ್ಕಳೊಂದಿಗೆ ಮಕ್ಕಳಾಗಿ ತಮ್ಮ ಪ್ರೀತಿಯೊಂದಿಗೆ ಪಾಠ ಪ್ರವಚನ ನೀಡುವುದರೊಂದಿಗೆ ಮಕ್ಕಳಿಗೆ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಹೆಸರು ಪಡೆದವರು. ಈಗ ಕೆಲ ವರ್ಷಗಳಿಂದ ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಪರಿಪೂರ್ಣವಾಗಿ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಸುಮಾರು 20 ವರ್ಷಗಳಿಂದ ಕವನಗಳನ್ನು ರಚಿಸುವುದು, ಹಲವಾರು ವೇದಿಕೆಗಳಲ್ಲಿ ಕವನ ವಾಚಿಸುವುದು, ಭಾವಗೀತೆಗಳನ್ನು ಆಲಿಸುವುದು, ಓದುವುದು ಇವರ ಹವ್ಯಾಸವಾಗಿದೆ. ನಯನ ಅವರ ಪತಿ ಶ್ರೀ ಮಲ್ಲಿನಾಥ್ ಅವರು ಸದಾ ಪತ್ನಿಗೆ ಬೆಂಬಲವಾಗಿ ನಿಂತಿರುವುದು ಸಂತಸದ ವಿಷಯ. ಕನ್ನಡ ನಾಡು ನುಡಿ, ಸಾಹಿತ್ಯ, ಸಂಸ್ಕೃತಿ, ಧರ್ಮಚಿಂತನೆ, ಸಂಘಟನೆ, ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಇವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿದ ಶ್ರೀ ಉತ್ಸವಾಂಬ ಪ್ರಕಾಶನವು ಕರುನಾಡ ಹೆಮ್ಮೆಯ ಕನ್ನಡತಿ ಎಂಬ ರಾಜ್ಯ ಮಟ್ಟದ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸಿದೆ. ಮೂರು ಕೃತಿಗಳಾದ ಕಾವ್ಯವಿಜಯ, ಬಿರಿದ ಮಲ್ಲಿಗೆ ಹೂವುಗಳು ಮತ್ತು ಭಾವಸಂಗಮ ಎಂಬ ಸಮ್ಮಿಶ್ರ ಸಂಕಲನಗಳಲ್ಲಿ ನಯನ ಅವರ ಕವನಗಳು ಮತ್ತು ಕಥೆಗಳು ಬೆಳಕು ಕಂಡಿವೆ. ಹಾಗೆಯೇ ಹಲವಾರು ಪ್ರಶಸ್ತಿಗಳನ್ನು ಪಡೆಯುವುದರೊಂದಿಗೆ ತಮ್ಮನ್ನು ತಾವು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ನಯನ ಅವರ ಇನ್ನೂ ಹೆಚ್ಚು ಹೆಚ್ಚು ಕತೆ ಕವನಗಳು ಓದುಗರಿಗೆ ತಲುಪಲಿ ಮತ್ತು ಸ್ವತಂತ್ರ ಕೃತಿ ಹೊರತರಲಿ ಎಂಬ ಆಶಯದೊಂದಿಗೆ ಇಂದಿನ ಪರಿಚಯ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.